ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಅಲ್ಲಮಪ್ರಭುವಿನ ಪರಿಚಯ ತಿಳಿದಿದೆ. ಅವರ ಎರಡು ವಚನಗಳು ನಿಮಗೆ ಪಠ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇ ವಚನ, ಆಸೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರನು ಆರನು ಕಾಣೆ. ಕೇಳಿಸ್ಕೊಂಡ್ರಲ್ವಾ? ಆಸೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರಾರನು ಕಾಣೆ. ಈ ವಚನವನ್ನು ಈಗಾಗಲೇ ನೀವು ಕೇಳಿರ್ಬೋದು. ಈ ವಚನಗಳಲ್ಲಿ ಬಂದಿರತಕ್ಕಂಥ ಕಠಿಣ ಪದಗಳ ಅರ್ಥ, ಹೊನ್ನು ಅಂದರೆ ಸಂಪತ್ತು, ಆಮಿಷ ಅಂದರೆ ಸುಖ ಸಾಮಗ್ರಿ. ಈ ವಚನದ ಬಗ್ಗೆ ನೋಡೋದಾದರೆ ಇದೊಂದು ರೀತಿ ಲೋಕ ವಿಮರ್ಶೆಯನ್ನು ಮಾಡಿರ್ತಕ್ಕಂಥ ಒಂದು ವಚನ. ಈ ವಚನದಲ್ಲಿ ಲೌಕಿಕದ ಆಸೆಯ ತೀವ್ರತೆಯನ್ನು ಕುರಿತಾಗಿ ಹೇಳಿರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಅಂದರೆ ಭಕ್ತಿ ಸಾಧನೆಯ ಫಲ ಸವಾಲಿನಿಂದ ಕೂಡಿರ್ತದೆ ಅನ್ನೋದನ್ನು ಈ ವಚನ ಭಾಳ ಮುಖ್ಯವಾಗಿ ವ್ಯಕ್ತಪಡಿಸ್ತದೆ. ನೋಡಿ, ಈ ಲೌಕಿಕದ ಆಸೆಯ ತೀವ್ರತೆಯನ್ನು ಯಾವ ರೀತಿ ಅಲ್ಲಮರು ಇಲ್ಲಿ ಹೇಳಿದ್ದಾರೆ ಅಂದರೆ, ಅಲ್ಲಮರು ಈ ವಚನವನ್ನು ಕಟ್ಟೋದಕ್ಕೆ ಭಾಳ ಹಿಂದಿನ ಘಟನೆಗಳನ್ನು ನೆನಪು ಮಾಡ್ಕೊಳ್ತಾರೆ. ಅಂದರೆ ಆ ಘಟನೆಗಳೇ ನಮ್ಮ ಬದುಕಿನ ಪಾಠ ಆಗಬೇಕು ಅನ್ನುವ ಒಂದು ತಿಳುವಳಿಕೆಯನ್ನು ಈ ವಚನದ ಮುಖಾಂತರ ನೀಡೋ ಕೆಲಸವನ್ನು ಅಲ್ಲಮರು ಮಾಡ್ತಾರೆ. ಅಂದರೆ ಇತಿಹಾಸ ನಮಗೆ ಬದುಕಿನ ಪಾಠ ಆಗಬೇಕು. ಹೆಣ್ಣು, ಹೊನ್ನು, ಈ ಮಣ್ಣು ಅಥವಾ ಭೂಮಿ ಇವುಗಳ ಕಾರಣವಾಗಿ ನಡೆದಂಥ ಅನೇಕ ಯುದ್ಧಗಳಲ್ಲಿ ಸಂಬಂಧವಿಲ್ಲದ, ಲೆಕ್ಕವಿಲ್ಲದ ಜನರೇ ನಾಶವಾಗ್ತಾರೆ. ಅಂದರೆ ಒಬ್ಬನ ಆಸೆಗೆ ಅಧೀನವಾಗಿ ಬಹುಸಂಖ್ಯಾತರ ಬದುಕುಗಳು ಇರ್ತವೆ. ಇದೇ ರೀತಿ ಅವ್ರದ್ದೇ ಇನ್ನೊಂದು ವಚನವನ್ನು ನಾವು ನೋಡ್ಬೋದು. ಒನ್ನು ಮಾಯೆ ಎಂಬರು ಒನ್ನೂ ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣೂ ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ. ಅಂದರೆ ಇಂದ್ರಿಯಗಳು ಬಯಸ್ತಕ್ಕಂಥ ಆಸೆಗಳು ಅಸಂಖ್ಯ, ಅಸಂಖ್ಯ ಅಂದರೆ ಲೆಕ್ಕವಿಲ್ಲದಷ್ಟು. ಭಾಳ ಹಿಂದಿನಿಂದ ನೋಡೋದಾದರೆ ಒಂದು ರೀತಿ ಪ್ರಭುತ್ವದ ಸೆಣಸಾಟ, ಈ ರಾಜ ಮಹಾರಾಜರಿಗೆ ಒಂದು ಅಧಿಕಾರ ದಾಹ, ಧರ್ಮಗಳ ಮೇಲಾಟ, ಪ್ರತಿಯೊಂದು ಧರ್ಮವೂ ಕೂಡ ತಾನು ಶ್ರೇಷ್ಠ ಅನ್ನೋ ಒಂದು ಭಾವನೆ, ಜೊತೆಗೆ ಅಧಿಕಾರ ದಾಹಗಳ ಒಂದು ರೀತಿ ರಕ್ತಸಿಕ್ತ ಚರಿತ್ರೆ ನಮ್ಮೆದುರಿಗಿರೋದನ್ನು ನಾವು ನೋಡ್ಬೋದು. ಲೌಕಿಕದ ಇಂಥ ಆಸೆ ಒಳಮುಖವಾಗಿ ಪಲ್ಲಟಗೊಂಡಾಗ ದೈವ ಭಕ್ತಿಯಾಗಿ ಪರಿವರ್ತನೆಗೊಂಡ್ರೆ ಅದು ಒಳ್ಳೆಯದು ಅನ್ನೋದನ್ನು ಅಲ್ಲಮರು ತಿಳಿಸ್ತಾರೆ. ಅಂದರೆ ಒನ್ನಿಗಾಗಿ ಸತ್ತವರು ಅಂದರೆ ಇತಿಹಾಸದಲ್ಲಿ ನೋಡೋದಾದರೆ ಕ್ರಿಸ್ತಪೂರ್ವದಲ್ಲಿ ನಡೆದಂಥ ಅಶೋಕನ ಕಳಿಂಗ ಯುದ್ಧ. ಅವನೊಬ್ಬನ ಆಸೆಗೆ, ಅವನೊಬ್ಬನ ಅಧಿಕಾರಕ್ಕೋಸ್ಕರ ಅಲ್ಲಿ ಲಕ್ಷಾಂತರ ಸೈನಿಕರು ಜೀವವನ್ನು ಕಳ್ಕೊಳ್ಬೇಕಾಗಿ ಬರುತ್ತೆ. ಹೆಣ್ಣಿಗಾಗಿ ಸತ್ತವರ ಅಂದಾಗ ನಿಮಗೆಲ್ಲ ತ್ರೇತಾಯುಗದಲ್ಲಿ ನಡೆದಂಥ ರಾಮರಾವಣರ ಯುದ್ಧ, ಸೀತೆಯ ಮೋಹಕ್ಕೆ ಒಳಗಾಗಿ ರಾವಣ ಅವನು ಹತನಾಗ್ತಕ್ಕಂಥದ್ದು. ಇನ್ನು ಮಣ್ಣಿಗಾಗಿ ಸತ್ತವರ ಅಂದಾಗ ದ್ವಾಪರ ಯುಗದಲ್ಲಿ ಬಂದಂಥ ಕುರುಕ್ಷೇತ್ರ ಯುದ್ಧ. ಇವುಗಳನ್ನೆಲ್ಲ ಹೇಳ್ತಾ ಗುಹೇಶ್ವರ ನಿಮಗಾಗಿ ಸತ್ತವರನ್ನು ಆರನೂ ಕಾಣೆ ಅನ್ನುವ ಮಾತಿನಲ್ಲಿ ಅಲ್ಲಮರ ವಿಷಾದ ಭಾವ ವ್ಯಕ್ತವಾಗಿರೋದನ್ನು ನಾವು ನೋಡ್ಬೋದು. ಅಂದರೆ ಮನುಷ್ಯ ಅವನ ಸ್ವಾರ್ಥವನ್ನು ಈ ವಚನ ನಮಗೆ ಕಟ್ಕೊಡ್ತದೆ. ಸಾಂಸಾರಿಕ ಲೌಕಿಕ ಸುಖಾಪೇಕ್ಷೆಗಾಗಿ ಬದುಕನ್ನು ಅರ್ಥ ಮಾಡಿಕೊಂಡವರು ಅವ್ರು ಏನು ಮಾಡಬೇಕು ಅಂದರೆ, ಆದರೆ ಶಿವ ಸಾಕ್ಷಾತ್ಕಾರಕ್ಕಾಗಿ ಭಕ್ತಿ ಮಾರ್ಗದಲ್ಲಿ ನಡೆದವರು ಭಾಳ ಕಡಿಮೆ ಇದ್ದಾರೆ. ಇಲ್ಲಿ ದೇವರು ಅಂದರೆ ಸತ್ಯ, ಸತ್ಯಕ್ಕಾಗಿ ಅರ್ಪಿಸ್ಕೊಳ್ಳೋರು ಈ ಜಗತ್ತಿನಲ್ಲಿ ಇಲ್ವೇ ಇಲ್ವೇನೋ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಈ ಭಕ್ತಿ ಅಂದರೆ ಎಂತಹದು, ಆ ಭಕ್ತಿಯ ಸಾಧನೆಯ ಮಾರ್ಗ ಎಂಥದ್ದು, ಅದೊಂದು ರೀತಿ ಸವಾಲಿನಿಂದ ಕೂಡಿರ್ತದೆ ಅನ್ನೋದನ್ನು ಈ ವಚನ ಸ್ಪಷ್ಟಪಡಿಸ್ತದೆ. ಈ ಹಿನ್ನೆಲೆಯಲ್ಲಿ ಸಂತೃಪ್ತಿಯನ್ನು ಪಡಿಬೇಕಾದ್ರೆ ಆಸೆಯನ್ನು ಗೆಲ್ಲೇಬೇಕು ಅನ್ನುವ ಆಶಯವನ್ನು ಅಲ್ಲಮರ ಈ ವಚನ ವ್ಯಕ್ತಪಡಿಸ್ತದೆ. ಅಂದರೆ ಮನಸ್ಸಿನ ಆಸೆಗಳಿಗೆ ಕಡಿವಾಣ ಹಾಕಿ ಭಕ್ತಿ ಪಥವನ್ನು ಅರಿತುಕೊಂಡು ಅದನ್ನು ಅನುಭವಿಸೋದಕ್ಕೆ ಮುಂದಾಗಬೇಕು ಅನ್ನೋದು ಈ ವಚನದ ಆಶಯ. ನಿಮಗೆಲ್ಲ ಅರ್ಥ ಆಯಿತು ಅಂತೇಳಿ ಭಾವಿಸ್ತೀನಿ. ಅಲ್ಲಮರ ಇನ್ನೊಂದು ವಚನವನ್ನು ನೋಡೋದಾದರೆ, ಅಲ್ಲಮರ ಮತ್ತೊಂದು ವಚನ ಒಂದು ರೀತಿ ಇದು ನಾನು ನಿಮ್ಗೆ ಹೇಳಿದೆ ಅಲ್ಲಮರ ಪರಿಚಯವನ್ನು ಮಾಡಿಕೊಡ್ಬೇಕಾದ್ರೆ, ಅಲ್ಲಮರು ಬರೀ ವಚನಕಾರರೆಲ್ಲ ಕವಿಯಾಗಿದ್ದರು ಅಂತ. ಒಂದು ರೀತಿ ಒಂದು ಕೋಗಿಲೆಯ ಗಾನದ ರೀತಿಯೇ ಈ ವಚನವನ್ನು ಕಟ್ಟಿರ್ಬೋದೇನೋ ಅಲ್ಲಮರು. ನೋಡಿ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ಎನಗೆಯೂ ಎತ್ತಣಿಂದೆತ್ತ ಸಂಬಂಧವಯ್ಯ. ಅನೇಕ ಜನ ಈ ವಚನವನ್ನು ಹಾಡಿರೋದನ್ನು ನೀವು ಯೂಟ್ಯೂಬಲ್ಲೆಲ್ಲ ಗಮನಿಸ್ಬೋದು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯ್ ಸಮುದ್ರದ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ ಸಂಬಂಧವಯ್ಯ.
ಈ ರೀತಿ ರಾಗವಾಗಿಯೂ ಕೂಡ ಈ ವಚನವನ್ನು ಹಾಡುವ ಗುಣವನ್ನು ಒಳಗೊಂಡದನ್ನು ನಾವು ನೋಡ್ಬೋದು. ಅಲ್ಲಮಪ್ರಭುವಿನ ಈ ವಚನವನ್ನು ಒಂದು ರೀತಿ ಅವರ ಜೀವನದಲ್ಲಿ ನಡೆದಂಥ ಒಂದು ಬಹುಮುಖ್ಯ ಘಟನೆ ಅಂತೇಳಿ ನಾನು ನಿಮಗೆ ಅವರ ಪರಿಚಯವನ್ನು ಕೊಡುವಾಗ ಹೇಳಿದೆ. ಅಲ್ಲಮರ ಜೀವನದಲ್ಲಿ ನಡೆದಂಥ ಒಂದು ಮುಖ್ಯವಾದ ಘಟನೆ ಅದೇನಪ್ಪ ಅಂದರೆ, ಅವರು ಅನಿಮಿಷ ಯೋಗಿ ಅನ್ನೋ ಒಬ್ಬ ಗುರುವನ್ನು ಪಡೆದುಕೊಂಡಂಥ ಬಗೆ. ಅಲ್ಲಮರ ಜೀವನದಲ್ಲಿ ಕಾಮಲತೆ ಅನ್ನೋ ಹೆಣ್ಣುಮಗಳು ಅಥವಾ ಮಾಯೆ ಅನ್ನೋ ಹೆಣ್ಣುಮಗಳಿಂದ ಉಂಟಾದ ಆ ವಿರಹದ ವೇದನೆಯನ್ನು ಅಲ್ಲಮರು ಕಳೆಯೋದಕ್ಕೋಸ್ಕರ ಆ ಊರ ಹೊರಗಿನ ಗುಡ್ಡದ ಮೇಲೆ ಕುಳಿತುಕೊಂಡು ಅಲ್ಲಿ ಹಳ್ಳವನ್ನು ತೋಡಿದಾಗ ಅಲ್ಲೊಂದು ದೇವಾಲಯವನ್ನು ಕಂಡು, ಆ ದೇವಾಲಯವನ್ನು ಕಂಡು ಅದರೊಳಗಡೆ ಇಳಿದು ಹೋದಾಗ ಅಲ್ಲಿ ಒಂದು ರೀತಿ ಎಲುಬಿನ ಪಂಜರದಿಂದಿದ್ದ ಅನಿಮಿಷ ಯೋಗಿಯನ್ನು ಕಂಡು ಅವರ ಕರಸ್ಥಲದಿದ್ದಂಥ ಲಿಂಗ ತಾನೇ ತಾನಾಗಿ ಬಂದು ಅಲ್ಲಮರ ಕೈಯನ್ನು ಸೇರಿಕೊಳ್ತಕ್ಕಂಥದ್ದು. ಅದಕ್ಕೆ ಅವರು ಭಕ್ತ ಹಾಗೂ ಭಗವಂತರ ಸಂಬಂಧ ಯಾವ ರೀತಿ ಅಂತ ಈ ಒಂದು ಕಾವ್ಯಾತ್ಮಕ ಗುಣದಲ್ಲಿ ಈ ವಚನವನ್ನು ಕಟ್ಕೊಟ್ಟಿದ್ದಾರೆ. ಅಲ್ಲಮರಿಗೆ ಒಂದು ಆಶ್ಚರ್ಯ, ಯಪ್ಪನ್ನ ತೀರಾ ಸಾಮಾನ್ಯನಾದಂಥ ನಾನು ಎಲ್ಲಿ, ಈ ಅನಿಮಿಷ ಯೋಗಿ ಅಂತ ಸಾಧಕ ಎಲ್ಲಿ, ನಮ್ಮಿಬ್ಬರ ಒಂದು ಸಂದರ್ಶನವೇ ಒಂದು ಪವಾಡ ಅನ್ನುವ ರೀತಿ ಅಲ್ಲಮರು ಬೆರಗಾಗ್ತಾರೆ. ಜೊತೆಗೆ ಇಷ್ಟಲಿಂಗ ಧಾರಣೆಯನ್ನು ಮಾಡೋದಕ್ಕೆ ಎಷ್ಟೊಂದೆಲ್ಲ ಸಾಧನೆಯ ಮಾರ್ಗವನ್ನು ಸವಸಬೇಕು, ಆದರೆ ಏನಿಲ್ಲದ ನನಗೆ ಬಂದು ತಾನೇ ತಾನಾಗಿ ಬಂದು ನನ್ನ ಕೈಯನ್ನು ಸೇರ್ತಲ್ಲ ಇಷ್ಟಲಿಂಗ, ಇದೆಂಥ ಸಂಬಂಧ, ಇದೆಂಥ ಆಶ್ಚರ್ಯ ಅಂತ ಬೆರಗಾಗ್ತಾ ಅಲ್ಲೇ ವಚನದಲ್ಲಿ ನೋಡಿ ಉದಾಹರಣೆಯನ್ನು ಕೊಡ್ತಾರೆ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎತ್ತಣಿಂದ ಎತ್ತ ಸಂಬಂಧವೇ. ಭಾಳ ಸುಂದರವಾಗಿ ಹೇಳ್ತಾರೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ. ಕವಿಗಳ ಕಲ್ಪನೆಯಲ್ಲಿ ಈ ಮಾವಿನ ಮರದ ಚಿತ್ರಣವನ್ನು, ಕೋಗಿಲೆಯ ಚಿತ್ರಣವನ್ನು, ಅಂದರೆ ಈ ಪ್ರಕೃತಿ ನಿಸರ್ಗದತ್ತವಾಗಿ ಬರ್ತಕ್ಕಂಥದ್ದು. ಈ ಭಗವಂತನ ಸೃಷ್ಟಿಯಲ್ಲಿ ನಿಸರ್ಗನೇ ಬಹಳ ಸುಂದರ ಅಂತ, ನಿಸರ್ಗನೇ ಬಹಳ ವಿಸ್ಮಯ. ಅದರಲ್ಲೂ ಕೂಡ ಮಾವಿನ ಮರ ಎಲ್ಲಿ, ಕೋಗಿಲೆಯಲ್ಲಿ. ವಸಂತಕಾಲ ಬಂದಾಗ ಮಾವು ಚಿಗುರ್ತದೆ. ಆ ಚಿಗುರನ್ನು ಹೀರೋದಕ್ಕೋಸ್ಕರ ಕೋಗಿಲೆ ಮಾವಿನ ಮರದ ಸಮೀಪ ಬರ್ತದೆ. ಆ ಚಿಗುರನ್ನು ಕುಡಿದು ಕೋಗಿಲೆ ಹಾಡ್ತದಂತಿದೆ. ಎಂಥ ವಿಸ್ಮಯ! ಕೋಗಿಲೆ ಬಂದು ಸೇರಿದಕ್ಕೆ ಮಾವಿನ ಮರಕ್ಕೆ ದೊಡ್ಡ ಗೌರವ, ಆ ಮಾಮರದ ಚಿಗುರನ್ನು ಸವಿಯೋದು ಕೋಗಿಲೆಗೊಂದು ಗೌರವ. ಎರಡು ಸೇರಿ ಬೆರೆತಾಗ ಸುಮಧುರವಾದ ಒಂದು ಗಾಯನ. ಇದೆಂಥ ಸಂಬಂಧ ಇದು! ಜೊತೆಗೆ ಬೆಟ್ಟದ ನಲ್ಲಿಕಾಯಿ, ಅದು ತುಂಬ ಹುಳಿ ಹುಳಿಯಾಗಿರ್ತದೆ. ಸಮುದ್ರದ ಉಪ್ಪು, ಬರೇ ಉಪ್ಪನ್ನು ಪ್ರತ್ಯೇಕವಾಗಿ ನೀವು ತಿನ್ನೋದಕ್ಕಾಗೋದಿಲ್ಲ, ಬರೇ ನೆಲ್ಲಿಕಾಯನ್ನು ಹುಳಿಯನ್ನು ನೀವು ತಿನ್ನೋದಕ್ಕಾಗೋದಿಲ್ಲ. ಆದರೆ ಆ ನೆಲ್ಲಿಕಾಯಿ ಜೊತೆಗೆ ಉಪ್ಪು ಸೇರಿದಾಗ ಅದೆಂಥ ಸ್ವಾದ, ಅದೆಂಥ ಸವಿಯಾದ ರುಚಿ. ಭಗವಂತ ಏನು ನಿನ್ನ ಲೀಲೆ! ಇವೆರಡು ಬೆರೆತಾಗ ಆಗ್ತಕ್ಕಂಥ ಸಂಬಂಧ ಎಂತಹದು. ಅದೇ ರೀತಿ ಗುಹೇಶ್ವರ ಲಿಂಗ ಎಲ್ಲಿ, ಎನಗೆಯು ನಾನು ಎಲ್ಲಿ, ಸಾಮಾನ್ಯದಲ್ಲಿ ಸಾಮಾನ್ಯನಾಗಿದ್ದಂಥ, ತೀರಾ ಸಾಮಾನ್ಯನಾಗಿದ್ದಂಥ ನಾನು ಎಲ್ಲಿ, ಗುಹೇಶ್ವರ ದೇವಾಲಯದಲ್ಲಿರ್ತಕ್ಕಂಥ ಗುಹೇಶ್ವರ ಎಲ್ಲಿ, ನೀನು ಬಂದು ನನ್ನ ಕರಸ್ಥಲವನ್ನು ಸೇರಿಕೊಂಡೆ. ಅಂದರೆ ಇದು ತಮ್ಮ ಜೀವನದಲ್ಲಿಯೇ ನಡೆದಂಥ ಭಾಳ ಮುಖ್ಯವಾದ ಒಂದು ಘಟ್ಟವನ್ನು ಈ ವಚನದ ಮುಖಾಂತರ ಕಾವ್ಯಾತ್ಮಕವಾಗಿ ಅನೇಕ, ಈಗ ನಾವು ಹೇಳ್ತೀವಿ ತುಂಬ ಸಲ, ಈ ಪ್ರಕೃತಿಯ ಮುಂದೆ ಪ್ರಕೃತಿ ಮುನಿಸ್ಕೊಂಡಾಗ ಮಾನವ ಅದರ ಎದುರು ಸೆಣಸಾಡಲಾರ, ಹೋರಾಟ ಮಾಡೋಕ್ಕಾಗೋದಿಲ್ಲ. ಅಂಥ ವಿಸ್ಮಯವಾದ ಪ್ರಕೃತಿ ನಮ್ಗೆ ಏನೇನೆಲ್ಲ ಕೊಡ್ತದೆ, ಏನೇನು ಸೇರಿದಾಗ ಅದರ ಸಂಬಂಧ ಬೆರೆತಾಗ ಆ ಸಂಬಂಧದ ಅನನ್ಯತೆ ಯಾವ ಮಟ್ಟಿಗಿರ್ತದೆ ಅನ್ನೋದನ್ನು ಹೋಲಿಕೆಯಾಗಿ ಕೊಡ್ತಾ ಮಾವಿನ ಮರ ಕೋಗಿಲೆ, ನೆಲ್ಲಿಕಾಯಿ ಮತ್ತು ಉಪ್ಪು ಇವುಗಳ ಸಂಬಂಧವನ್ನು ಹೇಳ್ತಾ ಅಲ್ಲಮ ಪ್ರಭು ತಮ್ಮ ಜೀವನದಲ್ಲಿ ನಡೆದಂಥ ವಿಸ್ಮಯವನ್ನು, ಆ ಗೋಗೇಶ್ವರನ ಸಂಬಂಧವನ್ನು, ಈ ಸೃಷ್ಟಿಯ ನಿಯಮವನ್ನು ಒಂದು ರೀತಿ ಆಧ್ಯಾತ್ಮಿಕ ಅನುಭವದ ಹಿನ್ನೆಲೆಯಲ್ಲಿ ಈ ವಚನದ ಮುಖಾಂತರ ಕಟ್ಟಿಕೊಡುವ ಕೆಲಸವನ್ನು ಅಲ್ಲಮ ಪ್ರಭು ನಮಗೆ ಮಾಡಿದ್ದಾರೆ. ನಮಸ್ಕಾರ ವಿದ್ಯಾರ್ಥಿಗಳೇ.